ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಜನ ಕೇಳಿದ್ದಾರೆ ಸ್ನೇಹಿತರೆ, ಸಂಕಲ್ಪ ಅಂದರೆ ಹೇಗೆ ಮಾಡ್ಕೊಳ್ಬೇಕಕ್ಕ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಸಂಕಲ್ಪ ಮಾಡ್ಕೊಳ್ಳೋದ್ರಲ್ಲಿ ಏನಾದರೂ ವ್ಯತ್ಯಾಸ ಆದರೂ ಕೂಡ ನಾವು ಅಂದ್ಕೊಂಡಿರೋ ಕೆಲಸ ಆಗೋದಿಲ್ವಾ ಹಾಗಾದರೆ ಅಂತ ಹೇಳಿ ಕೇಳಿದ್ದೀರಾ ಸ್ನೇಹಿತರೆ. ಆ ರೀತಿ ಏನಿಲ್ಲ. ನಾವು ಬಾಬಾರವರ ಮುಂದೆ ಕುಳಿತು ನಾವು ಪೂಜೆ ಮಾಡ್ತಾ ಒಂದು ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು,
ಇಲ್ಲವೇ ಒಂದು ತುಳಸಿಯ ದಳ ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು
ಮನಸ್ಸಿನಲ್ಲಿ ಒಂದು ದೃಢವಾದ ನಿರ್ಧಾರವನ್ನು ಮಾಡಿಕೊಂಡ್ರೆ ಯಾವುದಾದ್ರೂ ಒಂದು ಕೆಲಸದ ಸಾಧನೆ ಆಗಿರ್ಬೋದು, ಇಲ್ಲ ಒಂದು ಸಮಸ್ಯೆಯ ಪರಿಹಾರ ಆಗಿರ್ಬೋದು, ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಹೂವು ಅಕ್ಷತೆಯನ್ನು ಬಾಬಾರವರ ಪಾದಗಳಿಗೆ ಇಟ್ಟಾಗ ಅದು ಕೂಡ ಒಂದು ಸಂಕಲ್ಪವೇ ಆಗಿರುತ್ತೆ. ಹೂವು ಮತ್ತು ಅಕ್ಷತೆ ನೀವು ಮಾಡ್ತಾ ಇರುವ ಸಂಕಲ್ಪಕ್ಕೆ ಸಾಕ್ಷಿಯಾಗಿರುತ್ತೆ. ಶಾಸ್ತ್ರೋಕ್ತವಾಗಿ ಕೂಡ ನಾವು ಸಂಕಲ್ಪ ಮಾಡ್ಕೊಳ್ಬೋದು. ಆದರೆ ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ನಾವು ಎಷ್ಟೇ ಮಂತ್ರವನ್ನು ಪಠಿಸಿ ಶಾಸ್ತ್ರೋಕ್ತವಾಗಿ ಸಂಕಲ್ಪವನ್ನು ಮಾಡ್ಕೊಳ್ತೀವಿ ಅಂದರೂ ಕೂಡ ಕೆಲವೊಂದು ಸರಿ ಆ ಕೆಲಸ ಆಗೋದಿಲ್ಲ ಅಂದರೆ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರೋದಿಲ್ಲ. ಮನಸ್ಸೆಲ್ಲೋ ಸಂಕಲ್ಪ ಎಲ್ಲೋ, ಬಾಯಲ್ಲಿ ಆ ಸಂಕಲ್ಪವನ್ನು ಮಾಡ್ತಾ ಇರ್ತೀವಿ, ಮನಸ್ಸಲ್ಲಿ ಇನ್ನೇನೋ ಆಲೋಚನೆಯನ್ನು ಮಾಡ್ತಾ ಇರ್ತೀವಿ. ಹೀಗಾದಾಗ ಕೂಡ ಆ ಸಂಕಲ್ಪ ಈಡೇರೋದಿಲ್ಲ ಸ್ನೇಹಿತರೆ. ಆ ಶಾಸ್ತ್ರೋಕ್ತವಾಗಿ ನಾವು ಸಂಕಲ್ಪ ಮಾಡ್ಕೊಳ್ತಿದ್ದೀವಿ ಅಂದರೆ ಅದು ಅದರಲ್ಲಿ ಯಾವುದೇ ರೀತಿ ತಪ್ಪುಗಳಾಗಬಾರ್ದು. ಅಷ್ಟೇ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಾವು ಸಂಕಲ್ಪ ಮಾಡ್ಕೊಳ್ಬೋದು. ಅದೇ ನಮಗೆ ಯಾವ ರೀತಿಯೂ ಸಂಕಲ್ಪ ಮಾಡ್ಕೊಳಕ್ಕೆ ಬರೋದಿಲ್ಲಪ್ಪ, ನಮಗೆ ಮಂತ್ರ ಎಲ್ಲ ಹೇಳಿ ಸಂಕಲ್ಪ ಮಾಡ್ಕೊಳಕ್ಕೆ ಬರೋದಿಲ್ಲ ಅಂದರೆ ಅನ್ನೋರಿಗೂ ಒಂದು ಪರಿಹಾರ ಇದೆ. ಮುಗ್ಧತೆಯ ಭಾವದಿಂದ ಕೂಡ ನಾವು ಗುರುವಿನೆದುರಿಗೆ ಕುಳಿತು ಸಾಕ್ಷಿಯಾಗಿ, ನಮ್ಮ ಮನಸ್ಸಿನ ಸಾಕ್ಷಿಯಾಗಿ ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಈ ಸಂಕಲ್ಪಕ್ಕೆ ನಮ್ಮ ಮನಸ್ಸೇ ಸಾಕ್ಷಿಯಾಗಿರುತ್ತೆ. ಹಾಗಾಗಿ ಇಂತಹ ಸಮರ್ಪಣಾ ಭಾವದೊಂದಿಗೂ ಕೂಡ ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಸಂಕಲ್ಪ ಹಾಗೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಮನಸ್ಸಿನ ದೃಢ ವಿಶ್ವಾಸವೇ ಒಂದು ಒಳ್ಳೆಯ ಸಂಕಲ್ಪ ಅಂತೇಳಿ ನಾವು ಪರಿಗಣನೆಗೆ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ಕೈಯಲ್ಲಿ ಹೂವು ಅಕ್ಷತೆ ಹಿಡಿದು ಮನಸ್ಸು ಬೇರೆ ಎಲ್ಲೋ ಆಲೋಚನೆ ಮಾಡ್ತಾ ಇರುತ್ತೆ, ನಾವು ಮಾತ್ರ ದೇವರೆದುರಿಗೆ ಹೂವು ಅಕ್ಷತೆ ಹಿಡಿದು ಕುಳಿತಿರ್ತೀವಿ ಅಲ್ವಾ? ಇದು ಸಂಕಲ್ಪ ಅಂತೇಳಿ ಅನ್ಸ್ಕೊಳ್ಳೋದಿಲ್ಲ. ಅದೇ ಕಷ್ಟ ದುಃಖ ಸಮಸ್ಯೆಗಳು ನಮ್ಮನ್ನು ಆವರಿಸಿದಾಗ ನಾವು ಎಲ್ಲೇ ನಿಂತು ಆ ಭಗವಂತನಲ್ಲಿ ಶರಣು ಹೋಗಿ ಆ ಗುರುವಿನಲ್ಲಿ ಸಮರ್ಪಣೆಯಾಗಿ ನಾವು ಅಲ್ಲೇ ನಿಂತ ಜಾಗದಲ್ಲೇ ಬಾಬಾರವರನ್ನ ನೆನೆದು ಒಂದು ದೃಢವಾದ ವಿಶ್ವಾಸದೊಂದಿಗೆ ಅವರಲ್ಲಿ ಶರಣಾಗಿ ನನ್ನ ಕಷ್ಟಗಳನ್ನು ಪರಿಹರಿಸು ತಂದೆ ಬಾಬಾ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರ ಪಾದಗಳಲ್ಲಿ ಶರಣಾದರೂ ಕೂಡ ಅದು ಕೂಡ ಒಂದು ಸಂಕಲ್ಪ ಅಂತಾನೆ ಅನ್ಸ್ಕೊಳ್ಳುತ್ತೆ. ಆ ಸಂಕಲ್ಪಕ್ಕೆ ನಮ್ಮ ಮನಸ್ಸೇ ಸಾಕ್ಷಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಶುದ್ಧವಾದ ಮನಸ್ಸಿನಿಂದ ಭಕ್ತಿಯ ನಿಷ್ಕಲ್ಮಶ ಭಾವದಿಂದ ಬಾಬಾರವರಿಗೆ ಶರಣಾಗತಿಯನ್ನ ಹೊಂದುತ್ತೀವಲ್ವಾ, ಸಮರ್ಪಣೆ ಆಗ್ತೀವಲ್ವಾ, ಅದೇ ನಿಜವಾದ ಸಂಕಲ್ಪ ಸ್ನೇಹಿತರೆ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು. ಹಾಗಾಗಿ ಸ್ನೇಹಿತರೆ, ಅನೇಕ ರೀತಿಯಲ್ಲಿ ನಾವು ಸಂಕಲ್ಪವನ್ನ ಮಾಡ್ಕೊಳ್ಬೋದು. ನಾವು ವಾರಕ್ಕೆ ಒಬ್ಬರಿಗೆ ಪ್ರತಿ ಗುರುವಾರ ಒಬ್ಬರಿಗೆ ಅನ್ನದಾನವನ್ನ ಮಾಡ್ತೀವಿ ಎನ್ನುವ ಸಂಕಲ್ಪವನ್ನ ಕೂಡ ಮಾಡ್ಕೊಳ್ಬೋದು. ಇದು ಕೂಡ ಬಾಬಾರವರ ಪ್ರಸನ್ನತೆಗೆ ಕಾರಣವಾಗತ್ತೆ. ಹಾಗೆ ನಮ್ಮ ಮನೋವಿಕಾಸಕ್ಕೂ ಕೂಡ ಕಾರಣವಾಗತ್ತೆ. ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳೋಕ್ಕೂ ಈ ಸಂಕಲ್ಪ ಕಾರಣವಾಗತ್ತೆ ಸ್ನೇಹಿತರೆ.
ಹಾಗೆ ನಾವು ಪ್ರತಿ ಗುರುವಾರ ನಮ್ಮ ಕಾಲಿಗೆ ಪಾದರಕ್ಷೆ ಅಂದ್ರೆ ಚಪ್ಪಲಿಗಳನ್ನ ಹಾಕೊಳ್ಳದೆ ಗುರುವಿಗೆ ಸೇವೆ ಮಾಡ್ತೀವಿ ಅಂದ್ರೂ ಕೂಡ ಇದು ಕೂಡ ಒಂದು ದೃಢವಾದ ಸಂಕಲ್ಪನೆ, ಇದು ಕೂಡ ಒಂದು ಸೇವೆ ಅಂತಾನೆ ಅನ್ಸ್ಕೊಳ್ಳುತ್ತೆ. ಪ್ರೀತಿಯಿಂದ ಆ ಗುರುವಿಗೆ ಕೃತಜ್ಞತೆಯಿಂದ ಒಂದು ಸಂಕಲ್ಪದ ಸೇವೆಯನ್ನು ಈ ರೀತಿಯಾಗಿ ಕೂಡ ನಾವು ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಹಾಗೆ ನಮ್ಮ ಕೈಲಾದಷ್ಟು ಪ್ರತಿದಿನ ಪ್ರಾಣಿ ಪಕ್ಷಿಗಳಿಗೆ, ನಿಸ್ಸಹಾಯಕರಿಗೆ ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡ್ತೀವಿ ಅನ್ನೋದು ಕೂಡ ಒಂದು ಸಂಕಲ್ಪದ ಸೇವೆಯೇ ಆಗಿರುತ್ತೆ ಸ್ನೇಹಿತರೆ. ಇಲ್ಲ ಪ್ರತಿ ತಿಂಗಳು ಅನಾಥ ಮಕ್ಕಳಿಗೆ ಏನಾದರೂ ನಮ್ಮ ಕೈಲಾದಷ್ಟು ಒಂದು ಬಟ್ಟೆ ಆಗಿರ್ಬೋದು, ಇಲ್ಲ ಊಟಕ್ಕಾಗಿರ್ಬೋದು, ಇಲ್ಲ ಅವ್ರು ಓದುವ ಪುಸ್ತಕ ಪೆನ್ ಆಗಿರ್ಬೋದು, ಈ ರೀತಿಯ ವಸ್ತುಗಳನ್ನು ನಾವು ಕೊಡಿಸ್ತೀವಿ ಅನ್ನುವ ಒಂದು ಸಂಕಲ್ಪದ ಸೇವೆಯನ್ನು ಕೂಡ ನಾವು ನಿರಂತರವಾಗಿ ಮಾಡ್ಬೋದು ಸ್ನೇಹಿತರೆ. ಹಾಗೆ ಯಾವುದಾದ್ರೂ ಗಿಡ ಮರಗಳಿಗೆ ನೀರನ್ನ ಹಾಕ್ತೀವಿ ಅನ್ನೋ ಸೇವೆಯನ್ನು ಕೂಡ ನಾವು ಮಾಡಬಹುದು. ಹಾಗೆ ನಮಗೆ ಯಾವುದಾದ್ರೂ ಒಂದು ಇಷ್ಟವಾದ ತಿಂಡಿಯನ್ನ, ಊಟವನ್ನ, ಪದಾರ್ಥವನ್ನ ನಾವು ಇಷ್ಟು ವರ್ಷಗಳ ಕಾಲ ತ್ಯಾಗ ಮಾಡ್ತೀವಿ ನಿಮಗೋಸ್ಕರ ಬಾಬಾ ಅನ್ನುವ ಸೇವೆಯನ್ನ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಾನು ಕೂಡ ಒಂದು ವರ್ಷಗಳ ಕಾಲ ಸಕ್ಕರೆ ತಿನ್ನೋದಿಲ್ಲ ಬಾಬಾ ಅಂತೇಳಿ ಈ ರೀತಿಯ ಒಂದು ಸಂಕಲ್ಪದ ಸೇವೆಯನ್ನ ಮಾಡಿದ್ದೆ. ನಾನು ಇವಾಗಲೂ ಕೂಡ ಬಾಬಾರವರ ಮಂದಿರಕ್ಕೆ ಹೋಗೋದಾದರೆ ನಾನು ನನ್ನ ಕಾಲಿಗೆ ಚಪ್ಪಲಿಯನ್ನು ಹಾಕೊಳ್ಳೋದಿಲ್ಲ ಸ್ನೇಹಿತರೆ. ನಾನು ನಡ್ಕೊಂಡು ಹೋಗೋದಾದರೂ ಅಷ್ಟೇ, ಬೈಕಲ್ಲಿ ಹೋಗೋದಾದರೂ ಅಷ್ಟೇ, ನಾನು ಚಪ್ಪಲಿಯನ್ನು ಬಿಟ್ಟೆ ಬಾಬಾರವರ ದೇವಸ್ಥಾನಕ್ಕೆ ಹೋಗುವ ಸೇವೆಯ ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನು ಒಂದು ವರ್ಷಗಳ ಕಾಲ ನಿಮ್ಮ ಶಿರಡಿಗೆ ನನ್ನನ್ನು ಕರೆಸ್ಕೊಳ್ಳೋವರೆಗೂ ನಾನು ರೊಟ್ಟಿಯನ್ನು ತಿನ್ನೋದಿಲ್ಲ ಅಂತೇಳಿ ಒಂದು ಬಾರಿ ಸಂಕಲ್ಪದ ಸೇವೆಯನ್ನು ಮಾಡಿದ್ದೆ. ಹಾಗೆ ನಾನು ಒಂದು ವರ್ಷಗಳ ನಂತರ ಬಾಬಾರವರು ನನ್ನನ್ನು ಶಿರಡಿಗೆ ಕರೆಸ್ಕೊಂಡು ಅನುಗ್ರಹಿಸಿ ಆಶೀರ್ವದಿಸಿದ್ರು. ನಂತರ ನಾನು ಮತ್ತೆ ರೊಟ್ಟಿಯನ್ನು ತಿನ್ನಲಿಕ್ಕೆ ಶುರು ಮಾಡಿದೆ. ಅಂದ್ರೆ ನಾವು ನಾನಾ ರೀತಿಯ ಸಮರ್ಪಣೆಯನ್ನ ಆ ಗುರುವಿಗೆ ಸಲ್ಲಿಸ್ಬೋದು. ಆ ವಸ್ತುಗಳನ್ನ ಬಿಡ್ತಾ ಇದ್ದೀವಿ ಅಂದ್ರೆ ಅದು ಕೂಡ ಒಂದು ದೃಢವಾದ ನಿರ್ಧಾರವೇ. ಅಂದ್ರೆ ನಮ್ಮ ಮನಸ್ಸು ಎಷ್ಟು ದೃಢವಾಗಿ ನಿಲ್ಲುತ್ತೆ ಅನ್ನುವ ಪರೀಕ್ಷೆಯು ಕೂಡ ಅದಾಗಿರುತ್ತೆ. ಹಾಗೆ ನಾವು ಕೂಡ ಏನನ್ನಾದ್ರೂ ಸಾಧಿಸಬಲ್ಲೆವು ಅನ್ನುವ ಕ್ಷಮತೆಯನ್ನ ನಮ್ಮಲ್ಲಿ ಬೆಳೆಸೋದ್ರ ಜೊತೆಗೆ ನಮ್ಮ ಬಗ್ಗೆ ನಮಗೆ ಒಂದು ಭರವಸೆ ಮೂಡಿಸೋದ್ರ ಜೊತೆಗೆ ಆತ್ಮಬಲವನ್ನ ಹೆಚ್ಚಿಸುತ್ತೆ ಸ್ನೇಹಿತರೆ. ಹೀಗೆಲ್ಲ ಸೇವೆಗಳನ್ನ ಮಾಡಿದ ತಕ್ಷಣ ಗುರು ಒಲ್ದ್ಬಿಡ್ತಾರಾ, ಹಾಗಾದ್ರೆ ದೇವರು ಒಲ್ದ್ಬಿಡ್ತಾರಾ ಅಂದ್ರೆ ಸ್ನೇಹಿತರೆ, ಬಾಬಾರವರ ಹತ್ರ ಆ ದೇವರ ಹತ್ರ ಎಲ್ಲದೂ ಇದೆ ಅಲ್ವಾ. ನಾವು ಅವರಿಗೆ ವಿಶೇಷವಾಗಿ ಅವ್ರ ಹತ್ರ ಎಲ್ಲದೂ ಇದೆ ಅಲ್ವಾ, ಅವರೇ ನಮಗೆಲ್ಲದನ್ನ ಕೊಟ್ಟಿದ್ದಾರೆ ಅಂದರೆ ಅವರಿಗೆ ಯಾವ್ದರ ಕೊರತೆ ಇರುತ್ತೆ ಯೋಚನೆ ಮಾಡ್ರಿ. ಅವರಿಗೆ ಕೊರತೆ ಇರೋದೇ ಅವ್ರಿಗೆ ಏನಾದರೂ ಬೇಕು ಅಂತೇಳಿ ಬಯಸ್ತಾ ಇದ್ದಾರೆ ಅಂದರೆ ಅದು ನಮ್ಮ ನಿಷ್ಠೆಯನ್ನು, ನಮ್ಮ ಭಕ್ತಿಯನ್ನು, ನಮ್ಮ ಮನಃಪೂರ್ವಕ ಸೇವೆಯನ್ನು, ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಸೇವೆಯನ್ನು ಬಯಸ್ತಾರೆ ಸ್ನೇಹಿತರೆ. ಅದೇ ನಾವು ಅವರಿಗೆ ಏನನ್ನಾದರೂ ಕೊಡಬಹುದು ಅಲ್ವಾ ಭೌತಿಕವಾಗಿ. ಅದೇ ನಾವು ನಮ್ಮ ವಸ್ತು ಅದೇ ನಾವು ನಮಗೆ ಇಷ್ಟವಾದ ವಸ್ತುಗಳನ್ನು ಸಮರ್ಪಣೆ ಮಾಡೋದ್ರ ಜೊತೆಗೆ ನಾವು ಈ ರೀತಿ ಸೇವೆಯನ್ನು ಮಾಡಿದಾಗ ಖಂಡಿತ ನಮ್ಮ ಮನಸ್ಸಲ್ಲಿ ನಮ್ಮ ಬಗ್ಗೆ ಹೆಮ್ಮೆ ಆಗತ್ತೆ. ಅಂದರೆ ಒಂದು ದೃಢವಾದ ವಿಶ್ವಾಸ ಬೆಳೀತಾ ಹೋಗುತ್ತೆ. ಖಂಡಿತ ಇದು ಆ ಗುರುವು ಸಮರ್ಪಣೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅವರೇ ನಮಗೆಲ್ಲ ಕೊಟ್ಟಿದ್ದಾರೆ ಅಂದಮೇಲೆ ಅವರಿಗೆ ಯಾವುದರ ಕೊರತೆನೂ ಇಲ್ಲ ಅಲ್ವಾ.
ಅದೇ ಅವರು ನಮ್ಮ ಮನಸ್ಸಿನ ಈ ದೃಢವಾದ ಸಂಕಲ್ಪದ ಸೇವೆಯನ್ನ ಖಂಡಿತ ಸ್ವೀಕರಿಸ್ತಾರೆ, ಪ್ರಸನ್ನರು ಆಗ್ತಾರೆ. ಯಾಕಂದ್ರೆ ನಮಗೆ ಇಷ್ಟವಾದ ಒಂದು ವಸ್ತುವನ್ನ ನಾವು ತ್ಯಾಗ ಮಾಡಿ ಖಂಡಿತ ನಮ್ಮ ಮನಸ್ಸಿನ ದೃಢ ನಿರ್ಧಾರದ ಬಗ್ಗೆ ಖಂಡಿತವಾಗಿಯೂ ಪ್ರಸನ್ನರಾಗ್ತಾರೆ. ಈ ರೀತಿಯಾಗಿ ನಾವು ಸಣ್ಣ ಪುಟ್ಟ ವಸ್ತುಗಳನ್ನ ತ್ಯಾಗ ಮಾಡೋದ್ರ ಮೂಲಕ ನಮ್ಮ ಮನಸ್ಸನ್ನ ಸದೃಢವಾಗಿ ಇಟ್ಕೊಳ್ಬಹುದು. ಹಾಗೆ ಹಾಗೆ ನಮ್ಮಲ್ಲಿ ನಾವು ಒಂದು ದೃಢವಾದ ವಿಶ್ವಾಸವನ್ನ ಬೆಳೆಸ್ಕೊಳ್ಬಹುದು. ನಮ್ಮಿಂದನೂ ಕೂಡ ಎಲ್ಲ ಸಾಧ್ಯ ಅಂತ ಹೇಳಿ ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಳಿಕ್ಕೂ ಒಂದು ಅವಕಾಶ ಸಿಕ್ಕ ಹಾಗಾಗತ್ತೆ. ನಾವು ದುರ್ಬಲರಲ್ಲ, ನಮ್ಮ ಮನಸ್ಥಿತಿ ಕೂಡ ಸದೃಢವಾಗಿದೆ ಅನ್ನುವ ನಿರ್ಧಾರಕ್ಕೆ ನಾವು ನಮ್ಮ ಆತ್ಮಬಲದೊಂದಿಗೆ ಬರ್ಲಿಕ್ಕೆ ಇದು ಕೂಡ ಕಾರಣವಾಗತ್ತೆ ಸ್ನೇಹಿತರೆ. ಗುರುವಿನ ಸೇವೆಯೂ ಆಗತ್ತೆ, ಹಾಗೆ ನಮ್ಮಲ್ಲಿ ನಮಗೆ ಒಂದು ಆತ್ಮವಿಶ್ವಾಸವೂ ಮೂಡುತ್ತೆ. ಗುರು ಯಾವಾಗಲೂ ಆ ಸೇವೆ ಮಾಡ್ರಿ ಈ ಸೇವೆ ಮಾಡ್ರಿ ಅಂತೇಳಿ ಯಾರನ್ನೂ ಕೇಳೋದಿಲ್ಲ ಸ್ನೇಹಿತರೆ. ಆದ್ರೆ ನಾವು ಅವರಿಗೆ ಭೌತಿಕವಾಗಿ ಎಲ್ಲವನ್ನ ಕೊಡ್ಬೋದು ಅಲ್ವಾ? ಹೂವನ್ನ ಅರ್ಪಣೆ ಮಾಡ್ಬೋದು, ನೈವೇದ್ಯವನ್ನ ಅರ್ಪಣೆ ಮಾಡ್ಬೋದು, ಅದೆಲ್ಲವೂ ಅವರೇ ನಮಗೆ ಕೊಟ್ಟಿದ್ದಾರೆ ಅಲ್ವಾ? ಆದ್ರೆ ನಾವೇನಾದ್ರೂ ಒಂದು ಅರ್ಪಣೆ ಮಾಡಬೇಕು ಅಂದ್ರೆ ಈ ರೀತಿಯ ಸಂಕಲ್ಪಗಳ ಮೂಲಕ ನಾವು ಈ ರೀತಿ ಸೇವೆಯನ್ನ ಮಾಡಬೇಕು. ನಮ್ಮನ್ನೇ ಅವರ ಪಾದಗಳಲ್ಲಿ ಶರಣಾಗಿಸ್ಬೇಕು, ನಮ್ಗೆ ಇಷ್ಟವಾದ ವಸ್ತುಗಳನ್ನ ತ್ಯಾಗ ಮಾಡಬೇಕು, ಅವರಿಗೋಸ್ಕರ ನಾವು ದೈಹಿಕವಾಗಿ ಮಾನಸಿಕವಾಗಿ ಏನಾದ್ರೂ ಸೇವೆಯನ್ನ ಮಾಡಬೇಕು. ನಮ್ಮ ಮನಸ್ಸನ್ನ ಹಿಡಿತದಲ್ಲಿಟ್ಕೊಂಡು ನಾವು ಸೇವೆಯನ್ನ ಮಾಡಬೇಕು. ನಮ್ಮ ದೇಹವನ್ನ ದಂಡಿಸ್ಕೊಂಡು ನಾವು ಸೇವೆಯನ್ನ ಮಾಡಿದಾಗ ಅದು ಪರಿಪೂರ್ಣವಾದ ಸಂಕಲ್ಪದ ಸೇವೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಭೌತಿಕವಾಗಿ ನಾವು ಅವ್ರಿಗೆ ಏನ್ ಬೇಕಾದ್ರೂ ಕೊಡ್ಬೋದು. ದುಡ್ಡಿದ್ರೆ ನಾವು ಅವರಿಗೆ ಅಭಿಷೇಕ ಮಾಡಿಸ್ಬೋದು, ದಿನನಿತ್ಯ ನಾವು ನೈವೇದ್ಯವನ್ನ ಮಾಡಿಸ್ಬೋದು, ಏನ್ ಬೇಕಾದ್ರೂ ಸೇವೆ ಮಾಡ್ಬೋದು ಅಲ್ವಾ? ಹಾಗಾದ್ರೆ ದುಡ್ಡು ಇಲ್ಲದೆ ಇರೋರು ನಮ್ಮಂತವರು ಕೂಡ ಈ ರೀತಿ ಸೇವೆಗಳ ಮೂಲಕ ಗುರುವನ್ನ ಪ್ರಸನ್ನಗೊಳಿಸ್ಬೋದು ಸ್ನೇಹಿತರೆ. ಎರಡೂ ಕೂಡ ಅದರದ್ದೇ ಆದ ಫಲವನ್ನ ಖಂಡಿತವಾಗಿಯೂ ಕೊಡುತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಾವು ದುಡಿದಿರುವ ಹಣದಲ್ಲಿ ಬಾಬಾರವರಿಗೆ ಸೇವೆ ಮಾಡ್ತೀವಿ, ಇಲ್ಲ ಅಂತಲ್ಲ. ಅದಕ್ಕೆ ಕಾರಣ ಯಾರು? ಆ ಬಾಬಾರವರೇ. ಅದೇ ನಾವು ಮನಃಪೂರ್ವಕವಾಗಿ ನಾವು ದೈಹಿಕವಾಗಿ ಮಾನಸಿಕವಾಗಿ ನಮ್ಮನ್ನ ನಾವು ಅವರಲ್ಲಿ ಸಮರ್ಪಣೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಸಂಕಲ್ಪದ ಸೇವೆಯಾಗಿರುತ್ತೆ ಸ್ನೇಹಿತರೆ. ಆ ಸೇವೆಯಲ್ಲಿ ಯಾವುದೇ ರೀತಿ ಸ್ವಾರ್ಥ ಇರೋದಿಲ್ಲ. ಸಂಪೂರ್ಣವಾಗಿ ನಾವು ಅವರಲ್ಲಿ ಶರಣಾಗಿ ಸೇವೆಯನ್ನ ಮಾಡ್ತೀವಲ್ವಾ. ದೇವಸ್ಥಾನವನ್ನ ಗುಡಿಸೋದೇ ಆಗಿರ್ಬೋದು, ಸಾರಿಸೋದೇ ಆಗಿರ್ಬೋದು, ದೇವಸ್ಥಾನದ ಬಾಗಿಲಿಗೆ ರಂಗೋಲಿ ಹಾಕೋದಾಗಿರ್ಬೋದು, ಇಲ್ಲ ದೇವಸ್ಥಾನದ ಯಾವುದಾದ್ರೂ ಕೆಲಸಗಳಲ್ಲಿ ನಾವು ಕೈ ಜೋಡಿಸೋದಾಗಿರ್ಬೋದು, ನಾವು ನಿಸ್ವಾರ್ಥತೆಯಿಂದ ಮಾಡಿರ್ತೀವಿ. ಅಲ್ಲಿ ಯಾವುದೇ ರೀತಿ ಸ್ವಾರ್ಥ ಇರೋದಿಲ್ಲ, ಯಾವುದೇ ರೀತಿ ನಾವಲ್ಲಿ ಏನನ್ನು ಬಯಸೋದಿಲ್ಲ. ನಿಸ್ವಾರ್ಥವಾಗಿ ನಮ್ಮ ಕೈಲಾದ ಒಂದು ಸೇವೆಯನ್ನ ಮಾಡಿ ನಾವು ಬರ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ಅದು ಕೂಡ ಒಂದು ಸಂಕಲ್ಪದ ಸೇವೆಯೇ ಆಗಿರುತ್ತೆ ಸ್ನೇಹಿತರೆ. ನಾವು ದಿನನಿತ್ಯ ಹೂವು ಅಕ್ಷತೆ ಹಿಡಿದು ಬಾಬಾರವರೆದುರಿಗೆ ಕುಳಿತು ನಾವು ಸಂಕಲ್ಪದ ಸೇವೆಯನ್ನ ಮಾಡಿಕೊಂಡು ನಮ್ಮ ಇಚ್ಛೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನಾವು ಈ ರೀತಿಯಾಗಿ ನಮ್ಮ ದೈಹಿಕವಾಗಿ ಮಾನಸಿಕವಾಗಿ ನಾವು ನಮ್ಮನ್ನ ಆ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿಕೊಂಡು ಈ ರೀತಿ ಸಂಕಲ್ಪದ ಸೇವೆಯನ್ನ ಮಾಡಿದ್ರೂ ಕೂಡ ಆ ಗುರು ಪ್ರಸನ್ನರಾಗ್ತಾರೆ. ನಮ್ಮ ಈ ಸೇವೆಗೂ ಕೂಡ ಅವರು ಅದರದ್ದೇ ಆದ ಫಲಗಳನ್ನ ಖಂಡಿತವಾಗಿ ಕೊಡ್ತಾರೆ. ಯಾವುದೂ ಇಲ್ಲಿ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ನಾವು ಯಾರಿಗೋ ಕೆಟ್ಟದನ್ನ ಮಾಡ್ತಾ ಇದೀವಿ ಅಂದ್ರೆ ಅದರ ಫಲ ವ್ಯರ್ಥ ಆಗೋದಿಲ್ಲ ಅಂದ್ಮೇಲೆ, ಅದು ಶಾಪವಾಗಿ ನಮ್ಮನ್ನ ಕಾಡುತ್ತೆ ಅಂದ್ಮೇಲೆ, ಯಾವುದೇ ರೀತಿಯ ಸ್ವಾರ್ಥವಿಲ್ಲದೆ ನಾವು ಮಾಡ್ತಾ ಇರುವ ಈ ಸೇವೆಗೂ ಕೂಡ ಅದರದ್ದೇ ಆದ ಫಲ ಖಂಡಿತ ಸಿಗತ್ತೆ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡ್ರಿ. ಹಾಗಾಗಿ ಸ್ನೇಹಿತರೆ, ಸಂಕಲ್ಪ ಅಂತ ಹೇಳಿ ಒಂದೇ ರೀತಿ ಇರೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಒಂದು ಒಳ್ಳೆಯ ಭಾವ ಮೂಡಿ ಒಳ್ಳೆಯ ಉದ್ದೇಶದ ಶ್ರೇಷ್ಠ ಕರ್ಮಗಳೊಂದಿಗೆ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕೆಲವು ವಿಚಾರಗಳು ಕೂಡ ಶ್ರೇಷ್ಠವಾದ ಸಂಕಲ್ಪದ ಸೇವೆಗಳೇ ಆಗಿರ್ತವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಪೂಜೆ ಮಾಡ್ತಾ ಇಲ್ಲ, ಬಾಬಾರವರ ಆರಾಧನೆ ಮಾಡೋಕ್ಕಾಗ್ತಾ ಇಲ್ಲ, ದೀಪಗಳ ಆರಾಧನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನ್ಕೊಳ್ತೀವಲ್ವಾ ಕೆಲವೊಂದ್ಸಾರಿ. ಅದೇ ನಾವು ಬಾಬಾರವರ ಉಪದೇಶಗಳನ್ನ ಪಾಲನೆ ಮಾಡ್ತಾ ಇರ್ತೀವಿ, ಅವರ ವಚನಗಳಲ್ಲಿ ಭರವಸೆ ಇಟ್ಟು ನಾವು ಶ್ರೇಷ್ಠವಾದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಪಾಲನೆ ಮಾಡ್ತಾ ಇದೀವಿ ಅಂದ್ರೆ ಅದು ಕೂಡ ಒಂದು ಒಂದು ಪೂಜೆಯ ಸಂಕಲ್ಪದ ಸೇವೆಯೇ ಆಗಿರುತ್ತೆ ಸ್ನೇಹಿತರೆ. ಅದು ಕೂಡ ಅದರದ್ದೇ ಆದ ಫಲವನ್ನ, ವಿಶಿಷ್ಟವಾದ ಫಲವನ್ನ ನಮ್ಮ ಜೀವನದುದ್ದಕ್ಕೂ ನಮ್ಗೆ ಭವಿಷ್ಯದ ರೂಪದಲ್ಲಿ ನಮ್ಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದ್ಸಾರಿ ಹೇಳ್ತಾ ಇರ್ತಾರೆ, ನಾನ್ ಮಾಡಿರುವ ಸಂಕಲ್ಪ ಏನಾದ್ರೂ ತಪ್ಪಾಗಿದೆಯಾ, ಅದಕ್ಕೋಸ್ಕರ ನನ್ನ ಇಚ್ಛೆಗಳು ಈಡೇರ್ತಾ ಇಲ್ವಾ ಅಂತ ಹೇಳಿ. ಆ ಥರ ಏನಿಲ್ಲ ಸ್ನೇಹಿತರೆ. ಮನ್ಸಲ್ಲಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ನಾವು ಶರಣಾಗಿದ್ದೀವಿ ಅಂದ್ರೆ ಖಂಡಿತವಾಗಿ ಅದು ಒಂದು ಸೇವೆಯ ಸಂಕಲ್ಪವೇ ಆಗಿರುತ್ತೆ ಸ್ನೇಹಿತರೆ. ಒಮ್ಮೆ ನಾವು ಅವರ ಪಾದಗಳಿಗೆ ಶರಣಾಗಿದ್ದೀವಿ ಪಶ್ಚಾತ್ತಾಪ ಪಟ್ಟು ಅಂದ್ರೆ ಖಂಡಿತ ಆ ಕ್ಷಣವೇ ಆ ಗುರುವು ನಮ್ಮ ಕೈ ಹಿಡಿದು ನಡೆಸುವ ಎಲ್ಲಾ ರೀತಿಯ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ನಮ್ಮ ಜೀವನ ಸಾಗ್ತಾ ಇರತ್ತೆ. ಅದಕ್ಕೆ ನಮ್ಮ ಜೀವನದಲ್ಲಿ ಹಂತ ಹಂತವಾಗಿ ನಮ್ಮ ವ್ಯಕ್ತಿತ್ವದಲ್ಲಿ ನಮ್ಗೆ ತಿರುವು ಕಾಣಿಸ್ತಾ ಹೋಗ್ತಾ ಇರತ್ತೆ. ಹಾಗಾಗಿ ಬಾಬಾ ನಮ್ ಜೊತೆಗಿದ್ದಾರೆ. ನಾವು ಸಂಕಲ್ಪ ಸರಿಯಾಗಿ ಮಾಡಿಲ್ಲ, ಹಾಗಾಗಿ ನಮ್ಮ ಇಚ್ಛೆಗಳು ಈಡೇರಿಲ್ಲ ಅಂತ ಏನಿಲ್ಲ. ಕೆಲವೊಂದ್ಸಾರಿ ತಡ ಆಗ್ತಾ ಇದೆ ಅಂದ್ರೆ ಅದ್ರ ಹಿಂದೆನೂ ಒಂದು ಬಲವಾದ ಕಾರಣ ಇರುತ್ತೆ. ಕೆಲವು ಕರ್ಮಗಳನ್ನ ಕಳೀತಾ ಇರ್ತಾರೆ, ಕೆಲವು ಪಾಪಗಳನ್ನ ಅವರ ದುನಿಯಲ್ಲಿ ಹಾಕಿ ಸುಡ್ತಾ ಇರ್ತಾರೆ. ಕೆಲವೊಂದ್ಸಾರಿ ನಮ್ಮ ಪ್ರಾರ್ಥನೆ ಮೇಲೆ ನಾವು ಎಷ್ಟು ದೃಢವಾದ ವಿಶ್ವಾಸವನ್ನ ಇಟ್ಕೊಂಡಿದೀವಿ ಅನ್ನುವ ಪರೀಕ್ಷೆಯು ಕೂಡ ನಡೀತಾ ಇರತ್ತೆ. ಒಳ್ಳೆಯ ದಾರಿಯನ್ನ, ಒಳ್ಳೆಯ ಅವಕಾಶಗಳನ್ನ ನಮ್ಮೆಡೆಗೆ ತರುವ ಸಿದ್ಧತೆಯಂತೂ ಖಂಡಿತವಾಗಿಯೂ ಬಾಬಾ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅವರು ಒಬ್ಬ ಗುರುವಾಗಿದ್ದಾರೆ. ಅವರಲ್ಲಿ ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಶರಣಾದ ಭಕ್ತರ ಕೈಯನ್ನ ಅವರು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಅವರ ಹನ್ನೊಂದು ವಚನಗಳು ಕೂಡ ಅದೇ ಭರವಸೆಯನ್ನ ಕೊಟ್ಟಿದ್ದಾವೆ. ನೀನು ಪಶ್ಚಾತ್ತಾಪ ಪಟ್ಟು ನನ್ನೆಡೆಗೆ ಶರಣಾದೆ ಅಂದ್ರೆ ನಿನ್ನ ಪಾಪಗಳನ್ನ ಸಂಪೂರ್ಣವಾಗಿ ನಾನು ಭರಿಸ್ತೀನಿ, ನೀನು ಇಚ್ಛಿಸಿದ ಜೀವನವನ್ನ ನಾನು ನಿನಗೆ ಕರುಣಿಸ್ತೀನಿ ಅಂತ ಹೇಳಿ ಬಾಬಾ ಮಾತು ಕೊಟ್ಟಿದ್ದಾರೆ ಅಂದ್ರೆ ಅವರ ಮಾತುಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಹಾಗಾಗಿ ಕೆಲವೊಂದು ಇಚ್ಛೆಗಳು ಈಡೇರ್ತಾ ಇಲ್ಲ ಅಂದ್ರೆ ನಾವು ಮಾಡ್ತಾ ಇರುವ ಸಂಕಲ್ಪ ಸರಿ ಇಲ್ಲ, ಸಂಕಲ್ಪವನ್ನ ಹೇಗೆ ಮಾಡ್ಬೇಕು ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಲ್ಲ ಸ್ನೇಹಿತರೆ, ಸಂಕಲ್ಪವನ್ನ ಈ ರೀತಿ ಕೂಡ ನಾವು ಮಾಡ್ಕೊಳ್ಬೋದು. ಪೂಜೆ ಮಾಡಿ ಬಾಬಾರವರೆದುರಿಗೆ ಕುಳ್ತಿದೀವಿ ಅಂದ್ರೆ ನಾವು ಸ್ವಾರ್ಥವನ್ನೇ ಬಯಸ್ತಾ ಇರ್ತೀವಲ್ವಾ, ನನಗೆ ಅದ್ ಬೇಕು, ನನಗೆ ಇದ್ ಬೇಕು. ಅದನ್ನ ಬಿಟ್ಟು ನೀವೇ ನನ್ನ ಜೊತೆಗಿರ್ಬೇಕು, ನೀವೇ ನನ್ನ ಮಾರ್ಗದರ್ಶಕ, ನೀವೇ ನನ್ನ ರಕ್ಷಕ, ನೀವೇ ನನ್ನ ಜೊತೆಗಾರ, ಅಂದ್ರೆ ನನ್ನ ಜೊತೆ ನಡೆಯುವ ಸಹ ಪಯಣಿಗನಾಗಿರ್ಬೇಕು ಅಂತ ನಾವು ಕೇಳ್ಕೊಂಡ್ರೆ ಆ ಗುರುವೇ ನಮ್ ಜೊತೆಗಿದ್ದಾರೆ ಅಂದ್ಮೇಲೆ ನಮ್ಮ ಜೀವನ ಎಂದಿಗಾದ್ರೂ ಅಂಧಕಾರದತ್ತ ಹೋಗ್ಲಿಕ್ಕೆ ಸಾಧ್ಯನಾ? ಇಲ್ಲ ತಾನೇ. ಅವರು ನಮ್ಮ ಜೊತೆ ಇದ್ದಾರೆ ಅಂದ್ರೆ ನಮ್ಮ ಜೀವನ, ನಮ್ಮ ಭವಿಷ್ಯ ಪ್ರಕಾಶಮಾನವಾಗೇ ಇರುತ್ತೆ. ಆ ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಸಾಗ್ತಾ ಇರುವ ನಮ್ಮ ಜೀವನ, ನಮ್ಮ ಭವಿಷ್ಯ ಅಂಧಕಾರದಲ್ಲಿ ಮುಳುಗ್ಲಿಕ್ಕೆ ಸಾಧ್ಯನಾ? ಆ ಗುರುವು ಬಿಡ್ತಾರಾ? ಯೋಚಿಸ್ರಿ. ಹಾಗಾಗಿ ನೀವು ಬಾಬಾರವರ ಹತ್ರ ಒಂದು ದೃಢವಾದ ವಿಶ್ವಾಸದೊಂದಿಗೆ, ನಿಷ್ಕಲ್ಮಶ ಭಾವದ ಭಕ್ತಿಯೊಂದಿಗೆ, ಮುಗ್ಧತೆಯ ಭಾವದೊಂದಿಗೆ ನೀವು ಅವರ ಹತ್ರ ಮಾತಾಡುವ ಮಾತುಗಳೇ ಒಂದು ಸೇವೆಯ ಸಂಕಲ್ಪ ಆಗಿರುತ್ತೆ ಸ್ನೇಹಿತರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಸಂಕಲ್ಪ ಕೇವಲ ಹೂವು ಅಕ್ಷತೆ ಹಿಡಿದು ಮಂತ್ರದೊಂದಿಗೆ ಮಾಡಿದ್ರೇನೆ ಸಂಕಲ್ಪ ಅಲ್ಲ. ಮುಗ್ಧತೆಯ ಭಾವದೊಂದಿಗೆ, ನಿಷ್ಕಲ್ಮಶವಾದ ಶರಣಾಗತಿಯೊಂದಿಗೆ, ಸಮರ್ಪಣಾ ಭಾವದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗಿ ನಾವು ಅವರೊಂದಿಗೆ ಮಾತನಾಡುವ ಒಂದು ಭಾವ, ಚರ್ಚೆ ಕೂಡ ಒಂದು ಸಂಕಲ್ಪ ಆಗಿರುತ್ತೆ ಸ್ನೇಹಿತರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ.
ಹಾಗಾಗಿ ನಿಮ್ಮ ಸಂಕಲ್ಪ ತಪ್ಪಾಗಿದೆ, ಅದರಿಂದ ನಿಮ್ಮ ಇಚ್ಛೆಗಳು ಈಡೇರ್ತಾ ಇಲ್ಲ, ಕಷ್ಟಗಳು ದೂರವಾಗ್ತಾ ಇಲ್ಲ ಅನ್ನುವ ಸಂದೇಹ ಮೊದಲು ದೂರ ಮಾಡ್ಕೊಳ್ಳಿ. ಬಾಬಾ ನಿಮ್ಮ ಪ್ರತಿ ಪ್ರಾರ್ಥನೆಯನ್ನ ಸ್ವೀಕರಿಸ್ತಾ ಇದ್ದಾರೆ, ನಿಮ್ಮ ಪ್ರತಿ ಕಷ್ಟ ದುಃಖ ಸಮಸ್ಯೆಗಳನ್ನ ನೋಡ್ತಾ ಇದ್ದಾರೆ, ಅದರ ಪರಿಹಾರದ ಸಿದ್ಧತೆ ನಡೀತಾ ಇದೆ. ಅದರ ಮೇಲೆ ಪೂರ್ಣ ವಿಶ್ವಾಸ ಇಡ್ರಿ. ಖಂಡಿತ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನನ್ನ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದ್ರೆ ಖಂಡಿತ ನನ್ನ ಜೀವನ ಅಂಧಕಾರದಲ್ಲಿ ಮುಳುಗೋದಿಲ್ಲ, ಪ್ರಕಾಶಮಾನವಾದ ಉಜ್ವಲವಾದ ಭವಿಷ್ಯದೊಂದಿಗೆ ಅದು ಪ್ರಕಾಶಗೊಳ್ಳುತ್ತೆ ಅನ್ನುವ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಗುರುವಿನಲ್ಲಿ ಶರಣಾಗ್ರಿ. ಒಂದು ಉನ್ನತವಾದ ಉದ್ದೇಶದೊಂದಿಗೆ, ಶ್ರೇಷ್ಠವಾದ ಕರ್ಮಗಳೊಂದಿಗೆ ಒಂದು ದೃಢವಾದ ಸಂಕಲ್ಪದ ಸೇವೆಯನ್ನ ಯಾವುದಾದ್ರೂ ಆಗ್ಲಿ, ನಿಮ್ಮ ಕೈಲಾದ ಒಂದು ಸಂಕಲ್ಪದ ಸೇವೆಯನ್ನ ನಿಮ್ಮ ಜೀವನದಲ್ಲಿ ಅನವರತ ನಾನು ಮಾಡ್ತೀನಿ ಬಾಬಾರವರ ಹೆಸರಲ್ಲಿ. ಇದು ಅವರಿಗೆ ಸಲ್ಲಿಸುವ ಕೃತಜ್ಞತಾ ಭಾವ, ಅವರಿಗೆ ನಾನು ಆಭಾರಿಯಾಗಿದ್ದೀನಿ ಈ ಜೀವನ ನನಗೆ ನೀಡಿದ್ದಕ್ಕೆ, ಈ ಜೀವನದಲ್ಲಿ ನನಗೆ ಸಿಕ್ಕ ಸುಖ ಸಂತೋಷಗಳಿಗಾಗಿ, ಈ ಜೀವನದಲ್ಲಿ ನನಗೆ ಸಿಕ್ಕಿರುವ ಕಷ್ಟ ದುಃಖಗಳ ಪಾಠಗಳಿಂದ ನಾನು ನನ್ನ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯವಾಗಿದೆ ಅನ್ನುವ ಕೃತಜ್ಞತಾ ಭಾವವನ್ನು ನೀವು ಒಂದು ಒಳ್ಳೆಯ ಸೇವೆಯೊಂದಿಗೆ ಸಮರ್ಪಣೆ ಮಾಡ್ರಿ. ಅದು ಕೂಡ ಒಂದು ಸಂಕಲ್ಪ ಆಗತ್ತೆ. ನೀವು ಯಾವುದೇ ರೀತಿ ಒಂದು ಸಂಕಲ್ಪವನ್ನ ಅವರ ಸೇವೆಯನ್ನ ಅವರ ಹೆಸರಲ್ಲಿ ಮಾಡ್ತಾ ಇದ್ದೀರಿ ಅಂದ್ರೂ ಕೂಡ ಅದು ಕೂಡ ಅದರದ್ದೇ ಆದ ಫಲವನ್ನ ಉನ್ನತವಾದ ಜೀವನದೊಂದಿಗೆ ಭವಿಷ್ಯದೊಂದಿಗೆ ನಿಮಗೆ ಮರಳಿ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ಪ್ರಾಣಿ ಪಕ್ಷಿಗಳಿಗೆ ನೀರು ಆಹಾರ ಕೊಡ್ತಾ ಇದ್ದೀರಿ, ನಿಸ್ಸಹಾಯಕರಿಗೆ ಕೈಲಾದ ಸೇವೆಯನ್ನ ಮಾಡ್ತಾ ಇದ್ದೀರಿ, ಕುರುಡರಿಗೆ ಕುಂಟರಿಗೆ ನಿಮ್ಮ ಕೈಲಾದಷ್ಟು ಒಂದು ಈ ಕಡೆಯಿಂದ ಆ ಕಡೆಗೆ ನಡೆದಾಡಿಸ್ತಾ ಇದ್ದೀರಿ, ದಾಟಿಸ್ತಾ ಇದ್ದೀರಾ, ಇವೆಲ್ಲವೂ ಸೇವೆನೆ. ಇರುವೆಗಳಿಗೆ ಸಕ್ಕರೆಯನ್ನ ಹಾಕ್ತಾ ಇದ್ದೀರಾ, ನೀರನ್ನ ಕೊಡ್ತಾ ಇದ್ದೀರಾ, ಹಸಿದವರಿಗೆ ಅನ್ನವನ್ನ ನೀಡ್ತಾ ಇದ್ದೀರಾ, ಬಟ್ಟೆ ಇಲ್ದವರಿಗೆ ಬಟ್ಟೆಯನ್ನ ಕೊಡ್ತಾ ಇದ್ದೀರಾ, ಅನಾಥ ಮಕ್ಕಳಿಗೆ ಪ್ರೀತಿಯನ್ನ ಕೊಡ್ತಾ ಇದ್ದೀರಾ, ಒಂದು ಒಳ್ಳೆಯ ರೀತಿಯ ವಿಶಿಷ್ಟವಾದ ಗುಣಗಳೊಂದಿಗೆ ಶ್ರೇಷ್ಠವಾದ ಭಾವವನ್ನು ಹೊಂದಿದ್ದೀರಾ ಅಂದ್ರೆ ಅವೆಲ್ಲವೂ ಒಂದು ಸಂಕಲ್ಪವೇ ಸ್ನೇಹಿತರೆ ನಿಮ್ಮ ಜೀವನದಲ್ಲಿ. ಯಾಕಂದ್ರೆ ಮನಸ್ಸಲ್ಲಿ ಈ ರೀತಿ ಸೇವೆಗಳು, ಮನಸ್ಸಲ್ಲಿ ಈ ರೀತಿ ವಿಚಾರಗಳು ಮೂಡ್ತಾ ಇದ್ದಾವೆ ಅಂದ್ರೆ ಆ ಮನುಷ್ಯ ಖಂಡಿತವಾಗಿಯೂ ಉನ್ನತವಾದ ವ್ಯಕ್ತಿತ್ವವನ್ನು ಹೊಂದಿದ ವ್ಯಕ್ತಿಯೇ ಆಗಿರ್ತಾನೆ. ಹಾಗಾಗಿ ಈ ರೀತಿ ಸೇವೆಗಳಲ್ಲೂ ಕೂಡ ಭಗವಂತನನ್ನೇ ಕಾಣ್ತಾ ಇರ್ತಾನೆ, ಆ ಗುರುವನ್ನೇ ಕಾಣ್ತಾ ಇರ್ತಾನೆ. ಹಾಗಾಗಿ ಆ ಗುರುವಿನ ಸೇವೆಯನ್ನ ಪೂಜೆ ಮಾಡಿಯೇ ಮಾಡ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಈ ರೀತಿ ಸೇವೆಗಳು ಕೂಡ ಅವರ ಪೂಜೆಯೇ ಆಗಿರುತ್ತೆ, ಅವರ ನೈವೇದ್ಯವೇ ಆಗಿರುತ್ತೆ, ಅವರ ಅಭಿಷೇಕವೇ ಆಗಿರುತ್ತೆ, ಆಗಿರುತ್ತೆ ಅವರಿಗೆ ಮಾಡುವ ಪುಷ್ಪಾರ್ಚನೆಯೇ ಆಗಿರುತ್ತೆ ಸ್ನೇಹಿತರೆ. ಸೇವೆಯ ಭಾವ ನಿಷ್ಕಲ್ಮಶವಾಗಿದ್ರೆ ಸಾಕು, ಶ್ರೇಷ್ಠವಾದ ಉತ್ತಮವಾದ ಉದ್ದೇಶಗಳನ್ನ ಹೊಂದಿದ್ರೆ ಸಾಕು, ಅದು ಒಂದು ಸಂಕಲ್ಪದ ಒಂದು ಸೇವೆ, ಒಂದು ಪೂಜೆಯೇ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಭೌತಿಕ ವಸ್ತುಗಳಿಂದ ಅಲ್ಲ, ಭೌತಿಕವಾಗಿ ಹಾಗೆ ಮಾನಸಿಕವಾಗಿ ನಾವು ಅವರ ಸೇವೆಗಳನ್ನ ಮಾಡಿದ್ರು ಕೂಡ ಅದು ಕೂಡ ಒಂದು ಸಂಕಲ್ಪದ ಸೇವೆ ಅಂತ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಸಂಕಲ್ಪ ಅನ್ನೋದು ಅವರವರ ದೃಢ ಮನಸ್ಸಿನ ವಿಶ್ವಾಸದ ಭಾವ ಆಗಿರುತ್ತೆ, ನಿಷ್ಕಲ್ಮಶ ಭಕ್ತಿಯ ಶ್ರೇಷ್ಠವಾದ ಉದ್ದೇಶವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಬಾಬಾರವರ ಎದುರಿಗೆ ಮುಗ್ಧತೆಯಿಂದ ಒಂದು ಸಂಕಲ್ಪವನ್ನ ಮಾಡ್ಕೊಳ್ತೀರಲ್ಲ, ಅದು ಅದರದ್ದೇ ಆದ ಫಲವನ್ನ ಖಂಡಿತವಾಗಿಯೂ ಕೊಡುತ್ತೆ. ಅದೇ ರೀತಿ ಮಾಡ್ಕೊಳ್ಬೇಕು, ಇದೇ ರೀತಿ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಅದೇ ರೀತಿ ಸೇವೆ ಮಾಡಬೇಕು, ಇದೇ ರೀತಿ ಸೇವೆ ಮಾಡಬೇಕು ಅಂತ ಏನಿಲ್ಲ.
ನಿಮ್ಮ ಮನಸ್ಸಲ್ಲಿ ಆ ಗುರುವಿಗೆ ಯಾವ ರೀತಿ ಸಮರ್ಪಣಾ ಭಾವದಿಂದ ಒಂದು ಮನಃಪೂರ್ವಕವಾಗಿ ಭಕ್ತಿಯಿಂದ ಸೇವೆ ಮಾಡಬೇಕು ಅಂತ ಅನ್ಸುತ್ತಾ ಆ ಸೇವೆಯನ್ನು ಮಾಡ್ಕೊಳ್ಳಿ. ಖಂಡಿತ ಅದು ಅದರದ್ದೇ ಆದ ಶ್ರೇಷ್ಠ ಫಲವನ್ನು ಕೊಡುತ್ತೆ, ನಿಮ್ಮ ಉನ್ನತ ವ್ಯಕ್ತಿತ್ವಕ್ಕೆ ಕಾರಣವಾಗುತ್ತೆ, ಉನ್ನತ ಭವಿಷ್ಯ ಕೂಡ ರೂಪಿಸಿಕೊಡುತ್ತೆ ಸ್ನೇಹಿತರೆ. ನಿಮ್ಮ ಕುಟುಂಬ ಸುಭೀಕ್ಷವಾಗಿರುತ್ತೆ, ಸುಖ ಶಾಂತಿ ನೆಮ್ಮದಿಯ ತಾಣವಾಗತ್ತೆ, ಸಂಪತ್ತು ಅಭಿವೃದ್ಧಿ ಆಗತ್ತೆ, ಎಲ್ಲ ರೀತಿಲೂ ಒಳ್ಳೇದಾಗತ್ತೆ, ಶುಭವಾಗತ್ತೆ ಸ್ನೇಹಿತರೆ. ನೀವು ಅನ್ಕೊಂಡಿರುವ ಎಲ್ಲ ಕೆಲಸಗಳು ಕೈಗೂಡ್ತವೆ. ಈ ರೀತಿಯ ಸಂಕಲ್ಪದ ಸೇವೆಗಳನ್ನು ಕೂಡ ಮಾಡಿಕೊಂಡು ಆ ಗುರುವನ್ನ ಪ್ರಸನ್ನಗೊಳಿಸಬಹುದು, ಉನ್ನತವಾದ ಭವಿಷ್ಯವನ್ನ ಪಡ್ಕೊಳ್ಬಹುದು ಅನ್ನುವ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.